ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯಿಂದ 21 ದಿನಗಳ ಕಾಲ ಆಚರಣೆ ಮಾಡುವಂಥ ಒಂದು ಗಣಪತಿಯ ಒಂದು ವ್ರತವನ್ನು ಹೇಳ್ಕೊಡ್ತೀನಿ. ತುಂಬ ಸರಳವಾಗಿ ಮಾಡುವಂಥ ಒಂದು ವ್ರತ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ವಿಶೇಷವಾಗಿ ನೆರವೇರುವಂಥ ಒಂದು ವ್ರತ ಅಂತ ಹೇಳ್ಬೋದು. ಯಾಕಂದರೆ ಈ ಬಾರಿಯ ಅಂಗಾರಕ ಸಂಕಷ್ಟಹರ ಚತುರ್ಥಿ ನಮಗೆ ವಿಶೇಷವಾಗಿ ಲಭ್ಯವಾಗಿದೆ ಅನ್ನುವಂಥದ್ದು. ತುಂಬ ಜನಕ್ಕೆ ಡೌಟ್ ಇದೆ, ನಾಳೆನಾ ಅಥವಾ ನಾಡಿದ್ದ ಸಂಕಷ್ಟಹರ ಚತುರ್ಥಿ ಅಂಥೇಳಿ. ನಮಗೆ ಚಂದ್ರೋದಯ ಕಾಲ ಅಂದರೆ ನಾಳೆ ಸಂಜೆ 6:54 ನಮಗೆ ಈ ಒಂದು ಚತುರ್ಥಿ ತಿಥಿ ಅನ್ನುವಂಥದ್ದು ಪ್ರಾರಂಭವಾದರೂ ಕೂಡ ಮಂಗಳವಾರ ನಮಗೆ ಪೂರ್ಣವಾಗಿ ಚತುರ್ಥಿ ಇದೆ. ಅಂದರೆ ಸೂರ್ಯೋದಯಕ್ಕೂ ಚಂದ್ರೋದಯಕ್ಕೂ ಎರಡೂ ಸಮಯದಲ್ಲಿ ನಮಗೆ ಚತುರ್ಥಿ ಇರೋದರಿಂದ ನಾವು ಮಂಗಳವಾರ ಆಚರಣೆ ಮಾಡುವಂಥದ್ದು ತುಂಬ ವಿಶೇಷವಾದಂಥ ಒಂದು ಫಲವನ್ನು ಕೊಡುತ್ತೆ ಅಂತ ಹೇಳಬಹುದು. ಮಂಗಳವಾರ ಚತುರ್ಥಿ ತಿಥಿ ಬಂದಾಗ ನಾವು ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಕರಿತೀವಿ. ವಿಶೇಷವಾಗಿ ನೀವು ಯಾವುದೇ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡದೇ ಇದ್ದರೂ ಕೂಡ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಗಳನ್ನು ಆಚರಣೆ ಮಾಡಬೇಕು. ಯಾಕಂದರೆ ದುಪ್ಪಟ್ಟು ಫಲ ಸಿಗುತ್ತೆ ನಿಮಗೆ ಅಂತ ಹೇಳ್ಬಹುದು. ಹಾಗಾಗಿ ಈ ದಿನದಿಂದ ಒಂದು ವಿಶೇಷವಾದಂಥ ಒಂದು ಮುಡುಪಿನ ಸೇವೆಯನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. ಇದನ್ನು ನಿಮಗೆ ಏನೇ ಕೆಲಸ ಆಗಬೇಕಾಗಿದ್ದರೂ ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ವ್ರತವನ್ನು ಪ್ರಾರಂಭ ಮಾಡಬಹುದು. ತುಂಬ ಸರಳವಾದಂಥ ಒಂದು ವ್ರತ ಅಂತಲೇ ಹೇಳಬಹುದು. ಇದರಲ್ಲಿ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದೇನು ಅಂದರೆ 21 ರೂಪಾಯಿ ನಾಣ್ಯ, ಒಂದೊಂದು ರೂಪಾಯಿದು 21 ನಾಣ್ಯ, ಜೊತೆಗೆ 21 ಕಡಲೆಕಾಳು, ಕೆಂಪು ಬಣ್ಣದ ಕಡಲೆಕಾಳು, ಇದೆರಡು ನಿಮಗೆ ವಿಶೇಷವಾಗಿ ಈ ಒಂದು ವ್ರತಕ್ಕೆ ಬೇಕಾಗತ್ತೆ. 21 ದಿನಗಳು ನೀವು ಈ ವ್ರತವನ್ನು ಆಚರಣೆ ಮಾಡಬೇಕು. ಯಾರ್ದೆಲ್ಲ ಆಲ್ರೆಡಿ ಪೀರಿಯಡ್ಸ್ ಆಗಿದೆ ಅವರು ಯಾವುದೇ ತೊಂದರೆ ಇಲ್ಲದೆ ಆಚರಣೆ ಮಾಡ್ಬೋದು. ಅಥವಾ ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಬಂದುಬಿಡುತ್ತೆ ನಮಗೆ ಅಂತಂದರೆ 5 ದಿನ ಬಿಟ್ಟು ಆಚರಣೆ ಮಾಡಬಹುದು. ಸಾರಿ, 4 ದಿನ ಬಿಟ್ಟು 5ನೇ ದಿನದಿಂದ ನೀವು ಪ್ರಾರಂಭ ಮಾಡಬಹುದು, ಎಣಿಸ್ಕೊಳ್ಬಹುದು. ಸರಿನಾ? ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನಾನು ನಿಮಗೆ ಆಲ್ರೆಡಿ ಕೊಟ್ಟಿದ್ದೀನಿ ಯಾವ ರೀತಿ ಆಚರಣೆ ಮಾಡಬೇಕು ಸಂಕಷ್ಟಹರ ಚತುರ್ಥಿನ ಅಂತ ಹೇಳಿ. ನೀವು ಒಂದು ನಿಮ್ಮ ಮನೆಯಲ್ಲಿ ಗಣಪತಿಯ ಫೋಟೋ ಅಥವಾ ವಿಗ್ರಹ ಯಾವುದಾದ್ರೂ ಇರಲಿ, ಅದರ ಒಂದು ಬಲಭಾಗಕ್ಕೆ ನೀವು ಒಂದು ಚಂದ್ರನ ಬಿಂಬ ಅಥವಾ ಒಂದು ಅಕ್ಕಿಯಲ್ಲಿ ಚಂದ್ರನನ್ನು ಬರೆದು ಅಥವಾ ರಂಗೋಲಿಯಲ್ಲಿ ಚಂದ್ರನನ್ನು ಬಿಡಿಸಿ ನೀವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಯಾಕಂದರೆ ಚಂದ್ರನಿಲ್ಲದಂಥ ಗಣಪತಿಯ ಪೂಜೆ ಕೇವಲ ಗಣಪತಿ ಪೂಜೆ ಅಂತ ಅನ್ನಿಸ್ಕೊಳ್ಳುತ್ತೆ, ಚತುರ್ಥಿ ಪೂಜೆ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಚಂದ್ರನ ಸಹಿತವಾಗಿ ನೀವು ಸಂಕಷ್ಟಹರ ಚತುರ್ಥಿ ಪೂಜೆಯಲ್ಲಿ ಪೂಜೆ ಮಾಡಬೇಕು ಗಣಪನಿಗೆ ಅಂತ ಹೇಳಿ. ಚಂದ್ರನಿಗೆ ಹಾಲಿನ ನೈವೇದ್ಯ, ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯವನ್ನು ಮಾಡಬೇಕು. 21 ಗರಿಕೆಗಳನ್ನು ಏರಿಸಬೇಕು. ಚಂದ್ರನಿಗೂ ವಿಶೇಷವಾಗಿ ಬಿಳಿ ಬಣ್ಣದ ಪುಷ್ಪದಿಂದ ನೀವು ಅಲಂಕಾರವನ್ನು ಮಾಡಿಕೊಳ್ಬಹುದು. ಜೊತೆಗೆ ತುಪ್ಪದ ದೀಪ ಶಕ್ತಿಯಾನುಸಾರ ಇದ್ದರೆ ಹಚ್ಕೊಳ್ಳಿ, ಇಲ್ಲ ಅಂದರೆ ಎಣ್ಣೆಯ ದೀಪವನ್ನು ಹಚ್ಕೊಳ್ಬಹುದು. ಮುಡುಪನ್ನು ಹೇಗೆ ಕಟ್ಟಬೇಕು ಅಂತ ಹೇಳೋದಾದರೆ ಒಂದು ಹಳದಿ ಬಣ್ಣದ ಬಟ್ಟೆ ತಗೊಳ್ಳಿ. ಬಿಳಿ ಬಣ್ಣವನ್ನು ಅರಿಶಿನ ಮಾಡಿ ಹಳದಿ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಹಳದಿ ಬಣ್ಣದ ಬಟ್ಟೆನೇ ಸಿಕ್ಕಿದ್ರೆ ಹಳದಿ ಬಣ್ಣದ ಬಟ್ಟೆ ತೊಗೊಳ್ಬಹುದು, ಇಲ್ಲಾಂದರೆ ಕೆಂಪು ಬಣ್ಣದ ಬಟ್ಟೆ ಬೇಕಾದರೂ ನೀವು ಇದರಲ್ಲಿ ತೊಗೊಳ್ಬಹುದು. ಎರಡರಲ್ಲಿ ಯಾವ ಬಣ್ಣದ ಬೇಕಾದರೂ ನೀವು ತೊಗೊಳ್ಬಹುದು.
ಅದನ್ನು ಒಂದು ಪ್ಲೇಟಲ್ಲಿ ಹರಡಿಟ್ಕೊಳ್ಳಿ. ಚೌಕಾಕಾರವಾಗಿ ಕಟ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಅದನ್ನು ಹರಡಿಟ್ಕೊಳ್ಳಿ. ಹರಡಿಟ್ಕೊಂಡು ನಾನು ಡಿಸ್ಕ್ರಿಪ್ಷನಲ್ಲಿ 21 ನಾಮಗಳನ್ನು ಹಾಕಿರ್ತೀನಿ. ಗಣಪತಿಯ ಒಂದು 21 ನಾಮಗಳನ್ನು ನಾನು ಹಾಕಿರ್ತೀನಿ, ಸರಿನಾ? ಆ 21 ನಾಮಗಳನ್ನು ಇವಾಗ ಫಾರ್ ಎಕ್ಸಾಂಪಲ್ ಸುಮುಖಾಯ ನಮಃ ಅಂತ ಹೇಳಬೇಕು. ಹೇಳಿದಾಗ ಒಂದು ಕಾಯಿನು ಒಂದು ಕಡಲೆಕಾಳನ್ನು ಆ ಒಂದು ಬಟ್ಟೆಯ ಒಳಗಡೆ ಇಡಬೇಕು. ಸುಮುಖಾಯ ನಮಃ ಅಂದಾಗ ಒಂದು ಕಾಳು ಒಂದು ಕಾಯಿನು ಇಡಬೇಕು. ನೆಕ್ಸ್ಟು ಗಣಾಧೀಶಾಯ ನಮಃ, ಒಂದು ಕಾಳು ಒಂದು ಕಡಲೆಕಾಳು ಮತ್ತು ಒಂದು ಕಾಯಿನು ಇಡಬೇಕು. ಮೊದಲು ನೀವು ಅರ್ಶಿನ ಕುಂಕುಮ ಕೆಂಪು ಅಕ್ಷತೆ ಹಾಕಿ ಒಂದು ಗರಿಕೆ ಅಥವಾ ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಿ ಆ ಒಂದು ಬಟ್ಟೆಯ ಮೇಲೆ. ನೆಕ್ಸ್ಟು ನೀವು ಈ 21 ನಾಮಗಳನ್ನು ಹೇಳ್ಕೊಂಡು ಆ 21 ಕಾಯಿನು ಮತ್ತು 21 ಕಡಲೆಕಾಳು ಇದಿಷ್ಟನ್ನು ಕೂಡ ನೀವು ಆ ಬಟ್ಟೆ ಒಳಗಡೆ ಇಡಬೇಕು. ಕೊನೆಯದಾಗಿ ನೀವು ಆ ಒಂದು ಏನು ಇಟ್ಟಿರ್ತೀರ ಅಲ್ವಾ, ಪೂರ್ಣವಾಗಿ 21 ನಾಮಗಳನ್ನು ಹೇಳ್ಕೊಂಡು 21 ಕಡಲೆಕಾಳು 21 ನಾಣ್ಯ ಇಷ್ಟು ಇಟ್ಟಿರ್ತೀರಲ್ವ, ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಗಣಪತಿಯ ಬಲಭಾಗದಲ್ಲಿ ಏನು ಚಂದ್ರನನ್ನು ಇಟ್ಟಿರ್ತೀರಿ ಅಲ್ಲಾದರೂ ಸರಿ ಅಥವಾ ಗಣಪತಿಯ ಮುಂದೆ ಆದರೂ ಸರಿ ಈ ಒಂದು ಕಟ್ಟಬೇಡಿ, ಹಾಗೇನೆ ಅದನ್ನು ಇಡಿ ಆಯಿತಾ. ಇಟ್ಬಿಟ್ಟು ನೀವು ಗಣಪತಿಗೂ ಪೂಜೆ, ಚಂದ್ರನಿಗೂ ಪೂಜೆ ಮತ್ತು ಈ ಗಂಟು ಏನು ಕಟ್ತೀರಲ್ಲ ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕು. ಪೂಜೆಯನ್ನು ಮಾಡಿಕೊಂಡು ಇದನ್ನೇನು ಮಾಡಬೇಕು ಅಂದರೆ ನೀವು ಸಾಯಂಕಾಲದವರೆಗೂ ಅದು ಹಾಗೆ ಇರಲಿ, ಸರಿನಾ? ಸಾಯಂಕಾಲದವರೆಗೂ ಹಾಗೆ ಇರಲಿ. ಸಾಯಂಕಾಲ ನೀವು ಚಂದ್ರೋದಯವನ್ನು ನೋಡಿಕೊಂಡು, ಚಂದ್ರೋದಯ ನೋಡಿ ಆದಮೇಲೆ ಚಂದ್ರನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಬಂದು ಆ ಒಂದು ಗಂಟನ್ನು ನೀವು ಕಟ್ಟಿಬಿಟ್ಟು ನಿಮ್ಮ ಮನೆಯಲ್ಲಿ ಎಲ್ಲಿ ಸೇಫಾಗಿ ಇಟ್ಟಿರ್ತೀರ ದೇವ್ರ ಮನೆಯಲ್ಲಿ ಅಂದರೆ ಅದನ್ನು ಅಲಗಾಡಿಸ್ಬಾರ್ದು. 21 ದಿವಸ ಒಂದು ಬಾಕ್ಸ್ ಒಳಗಡೆನೋ ಅಥವಾ ಒಂದು ಬಟ್ಲೊಳಗಡೆನೋ ಹಾಕ್ಬಿಟ್ಟು ಒಂದು ಜಾಗದಲ್ಲಿ ಇಟ್ಬಿಡಿ. ಅದಕ್ಕೆ ನೀವು ನಿತ್ಯವಾಗಿ ಅರ್ಶಿನ ಕುಂಕುಮ ಏರಿಸಿ ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ಪ್ರತಿನಿತ್ಯವಾಗಿ ಈ 21 ನಾಮಗಳನ್ನು ನೀವು ಗಣಪತಿಗೆ ಹೇಳ್ಕೊಳ್ಬೇಕು ದಿನನಿತ್ಯವಾಗಿ. ಮೊದಲನೇ ದಿನ ನೀವು ಕೊಬ್ಬರಿ ಸಕ್ಕರೆ ನೈವೇದ್ಯ ಮಾಡಿದ್ರೂ ಪರವಾಗಿಲ್ಲ, ಎರಡನೇ ದಿನದಿಂದ ಒಂದು ಲೋಟ ಹಾಲಿಟ್ಟು ನೈವೇದ್ಯವನ್ನು ಮಾಡಿ ಗಣಪತಿಗೆ ಈ 21 ನಾಮಗಳನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ 21 ದಿನ ನೀವು ಈ ರೀತಿಯಾಗಿ ಮಾಡ್ಕೊಳ್ಬೇಕು. 21ನೇ ದಿನ ಏನು ಮಾಡಬೇಕು ಅಂತ ಹೇಳಿದ್ರೆ ನಾರ್ಮಲಾಗಿ ಪೂಜೆಯನ್ನು ಮಾಡ್ಕೋಬೇಕು. ಪೂಜೆ ಎಲ್ಲ ಮಾಡಿಕೊಂಡು ಅವತ್ತು ಸಾಯಂಕಾಲ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ಗಂಟಿರುತ್ತಲ್ವ, ಈ ಗಂಟನ್ನು ನೀವು ಬಿಚ್ಚಿ ಆದರೂ ಪರವಾಗಿಲ್ಲ, ಇಲ್ಲ ಗಂಟಿನ ಸಮೇತ ಆದರೂ ಪರವಾಗಿಲ್ಲ, ನಿಮ್ಮ ಮನೆಯ ಹತ್ತಿರದ ಯಾವುದಾದ್ರೂ ಗಣಪತಿಯ ದೇವಸ್ಥಾನ ಇದ್ದರೆ ಆ ಗಣಪತಿಯ ದೇವಸ್ಥಾನದ ಹುಂಡಿಗೆ ಈ ಒಂದು ಗಂಟನ್ನು ನೀವು ತೊಗೊಂಡೋಗಿ ಹಾಕಿ ಗಣಪತಿಗೆ 21 ನಮಸ್ಕಾರವನ್ನು ಹಾಕ್ಕೊಂಡು ಮನೆಗೆ ಬರುವಂಥದ್ದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಕೂಡ ನೆರವೇರುತ್ತೆ ಅನ್ನುವಂಥದ್ದು. ಅದು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯಿಂದ ಇದನ್ನು ನೀವು ಪ್ರಾರಂಭವನ್ನು ಮಾಡಬೇಕು. ಈ ರೀತಿಯಾಗಿ ಪ್ರಾರಂಭವನ್ನು ಮಾಡಿ ನೀವು 21 ದಿವಸ ಕಂಪ್ಲೀಟ್ ಮಾಡಿ 21ನೇ ದಿನ ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಆ ಒಂದು ಏನು ಆ ಕಡಲೆಕಾಳು ನಾಣ್ಯ ಇರುತ್ತೆ, ಅದನ್ನು ನೀವು ಉಂಡಿಗೆ ಹಾಕ್ಬಿಟ್ಟು ಗಣಪತಿಗೆ 21 ಪ್ರದಕ್ಷಿಣೆ ಹಾಕ್ಕೊಂಡು ಮನೆಗೆ ಬರುವಂಥದ್ದನ್ನು ಮಾಡಿ. ಖಂಡಿತವಾಗ್ಲೂ 3 ತಿಂಗಳ ಒಳಗಾಗಿ ನೀವು ಅಂದ್ಕೊಂಡಿರುವಂಥದ್ದು ಖಂಡಿತವಾಗ್ಲೂ ನೆರವೇರುತ್ತೆ. ಅದು ಮದುವೆ ಆಗಿರಬಹುದು, ಮಕ್ಕಳಾಗಿರಬಹುದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರಬಹುದು, ಅಥವಾ ಇನ್ನೇನೋ ಬಿಸ್ನೆಸ್ಸಿಗೆ ಕೇಳ್ಕೊಳ್ತಾ ಇದ್ದೀನಿ ಅನ್ಬಹುದು, ಸಾಲಕ್ಕಿರಬಹುದು, ಏನೇ ತೊಂದರೆ ಇರಲಿ ಗಣಪತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಆಚರಣೆಯನ್ನು ಮಾಡಿ. ಇದಕ್ಕೆ ಒಂದು ಸರಳವಾದಂಥ ಸಂಕಲ್ಪವನ್ನು ಹೇಳ್ತೀನಿ. ಆ ಸಂಕಲ್ಪವನ್ನು ನೀವು ಪೂಜೆ ಮಾಡೋಕ್ಕೂ ಮೊದಲು ಕೈಯಲ್ಲಿ ಅಕ್ಷತೆ ಮತ್ತು ಒಂದು ನಾಣ್ಯ ಮತ್ತು ಒಂದು ಅಡಿಕೆ ಬೆಟ್ಟ, ಇದು ಮೂರನ್ನು ಇಟ್ಟುಕೊಂಡು ಆ ಸಂಕಲ್ಪವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಒಂದು ತಟ್ಟೆಗೆ ಅದನ್ನು ಬಿಟ್ಟು ತದನಂತರ ನೀವು ಇದಿಷ್ಟನ್ನು ಕೂಡ ನೀವು ಮಾಡಬೇಕು, ಸರಿನಾ? ವಿಶೇಷವಾಗಿ ಸಂಕಲ್ಪವನ್ನು ಕೇಳಿಸ್ಕೊಂಡು ನೀವು ಅಕ್ಷತೆಯನ್ನು ತಟ್ಟೆಗೆ ಬಿಟ್ಟರೆ ಸಾಕು. ಸಂಕಲ್ಪ ಕೇಳಿಸ್ಕೊಳ್ಳಿ. ಮಮೋಪಾತ್ತ ಸಮಸ್ತ ಧೃತಕ್ಷದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದ ಐರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯಪ್ರಾಪ್ತ್ಯರ್ಥಂ ವಿದ್ಯಾ ಧನ ಪಶು ಪುತ್ರ ಲಾಭಾದಿ ಸಂಕಷ್ಟಹರ ಗಣಪತಿ ವ್ರತೋಕ್ತ ಸಮಸ್ತ ಫಲವಾಪ್ತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಮಮ ಸರ್ವಾಭೀಷ್ಟ ಫಲ ಸಿದ್ಧ್ಯರ್ಥಂ ಶ್ರೀಮನ್ಮಹಾಗಣಪತಿ ದೇವತಾ ಪ್ರಸಾದ ಸಿದ್ಧ್ಯರ್ಥೇನ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂಥೇಳಿ ಈ ಒಂದು ಅಕ್ಷತೆ ಮತ್ತು ಏನು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ ಅದನ್ನೆಲ್ಲ ಒಂದು ಉದ್ರಣೆ ನೀರು ಹಾಕ್ಕೊಂಡು ಒಂದು ತಟ್ಟೆಗೆ ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಆ ನಾಣ್ಯ ಮತ್ತು ಆ ಅಡಿಕೆ ಬೆಟ್ಟನ ನೀವು ಬೇಕಾದರೆ ತೊಳೆದು ಎತ್ತಿಟ್ಕೊಳ್ಬಹುದು, ಮತ್ತೆ ನೀವು ಸಂಕಲ್ಪ ಮಾಡುವಾಗ ಉಪಯೋಗ ಮಾಡ್ಕೊಳ್ಬೋದು, ಸರಿನಾ? ಅದನ್ನೇನು ನೀವು ಗಿಡಕ್ಕೆ ಹಾಕುವಂಥ ಅವಶ್ಯಕತೆ ಇಲ್ಲ, ಅದನ್ನು ತೊಳೆದು ನೀವು ಎತ್ತಿಟ್ಕೊಳ್ಳಿ. ಮತ್ತೆ ನೀವು ಏನಕ್ಕಾದರೂ ಪೂಜೆಗೆ ಅದನ್ನು ಉಪಯೋಗಿಸ್ಕೊಳ್ಬಹುದು, ಏನು ತೊಂದರೆ ಇಲ್ಲ, ಸರಿನಾ? ಈ ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ 21 ನಾಮಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು 21 ನಾಮಗಳನ್ನು ಹೇಳ್ಕೊಂಡು ಗಣಪತಿಗೆ ವಿಶೇಷವಾಗಿ ಪೂಜೆ ಮಾಡಿರಿ, ಸರಿನಾ? ಸರಿಯಾಗಿ ಕೇಳಿಸ್ಕೊಂಡು ಒಂದು ಸತಿ ಎರಡು ಸತಿ ಕೇಳಿಸ್ಕೊಂಡು ಮಾಡಿರಿ ಯಾವ ಥರ ಮಾಡಬೇಕು ಅಂತ. ಒಂದು ನಾಮಕ್ಕೆ ಒಂದು ಕಡಲೆಕಾಳು, 1 ರೂಪಾಯಿ ನಾಣ್ಯ, ಸರಿನಾ? ಆ ರೀತಿ 21 ನಾಮಗಳಿಗೆ 21 ಕಡಲೆಕಾಳು, 21 ನಾಣ್ಯ, ಒಂದೊಂದು ರೂಪಾಯಿದು ತೊಗೊಳ್ಬೇಕು. ಕಡಲೆಕಾಳು ಕೆಂಪದೇ ತೊಗೊಳ್ಬೇಕು, ಬಿಳಿ ಕಡಲೆಕಾಳು ತೊಗೊಳ್ಬೇಡಿ, ಕೆಂಪು ಕಡಲೆಕಾಳನ್ನೇ ತೊಗೊಂಡು ಮುಡುಪು ಕಟ್ಟಬೇಕು, ಸರಿನಾ? ಈ ರೀತಿಯಾಗಿ ಮುಡುಪು ಕಟ್ಟಿಟ್ಟು ಈ ಒಂದು ಅನುಷ್ಠಾನವನ್ನು ಮಾಡ್ಕೊಳ್ಳಿ. ತುಂಬ ವಿಶೇಷವಾದಂಥ ಅನುಗ್ರಹವನ್ನು ನೀವು ಪಡಿತೀರಿ ಅಂತ ಹೇಳ್ಬಹುದು. ಇನ್ನು ಸಂಕಷ್ಟಹರ ಚತುರ್ಥಿ ಯಾವ ರೀತಿ ಆಚರಣೆ ಮಾಡಬೇಕು ಈಗಾಗಲೇ ನಿಮಗೆ ಗೊತ್ತಿದೆ. ಬೆಳಗ್ಗೆಯಿಂದ ನಿರಾಹಾರರಾಗಿರಬೇಕು, ಸಂಜೆ ಚಂದ್ರೋದಯವಾಗುವವರೆಗೂ. ಚಂದ್ರೋದಯ ಆದಮೇಲೆ ನೀವು ಚಂದ್ರನ ದರ್ಶನವನ್ನು ಮಾಡಿಕೊಂಡು ಉಪ್ಪಿಲ್ಲದಂಥ ಊಟವನ್ನು ಆ ದಿನ ನೀವು ಮಾಡಬೇಕು, ಅಥವಾ ಉಪ್ಪಿಲ್ಲದೆ ಇರುವಂಥ ಒಂದು ಮೊಸರನ್ನ ಈ ರೀತಿಯಾಗಿ ನೀವೇನಾದರೂ ಊಟವನ್ನು ಮಾಡಬೇಕು. ನಿಮಗೆ ಹೆಂಗೆ ನೀವು ಮಾಡ್ಕೊಂಡು ಬಂದಿರ್ತೀರ ಮಾಡಿ, ಬಟ್ ನಾವಂತೂ ಉಪ್ಪಿಲ್ಲದೆ ಇರುವಂಥದ್ದನ್ನೇ ಊಟ ಮಾಡೋದು. ಸೊ ಸಂಕಷ್ಟಹರ ಚತುರ್ಥಿ ಮಾಡಿದಾಗ, ಸರಿನಾ? ಈ ರೀತಿಯಾಗಿ ನೀವು ಫಾಲೋ ಮಾಡಿ. ನಿರಾಹಾರರಾಗಿರಬಹುದು ಅಥವಾ ಹಾಲು ಹಣ್ಣು ತೊಗೊಳ್ತೀವಿ ಅಂದರೆ ಖಂಡಿತ ತೊಗೊಳ್ಬಹುದು, ಸರಿನಾ? ಈ ರೀತಿಯಾಗಿ ಮಾಡಿಕೊಂಡು ಸಂಜೆ ಗಣಪತಿಗೆ ವಿಶೇಷವಾಗಿ ಅಡುಗೆ ಏನಾದರೂ ಮಾಡಿ ನೈವೇದ್ಯವನ್ನು ಮಾಡಿ ಚಂದ್ರೋದಯವನ್ನು ನೋಡಿಕೊಂಡು ಪೂಜೆಯನ್ನು ಸಮಾಪ್ತಿ ಮಾಡುವಂಥದ್ದು. ಒಳ್ಳೆಯದಾಗಲಿ. ಆ ವಿಘ್ನೇಶ್ವರ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಅಭೀಷ್ಟವನ್ನು ನೆರವೇರಿಸ್ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.